ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ.
ಜೈ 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 ಹುಡಿ.
ಶ್ರೀ ರೇಣುಕಾ ಮಾತಾ ಕಿ, ಶ್ರೀ ಯಲ್ಲಾಲಿಂಗ ಮಹಾರಾಜ್ ಕಿ ಜಯ. ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಮಲ್ಲಯ್ಯ ಹಿರೇಮಠ್ ಸಾಕಿನ್ ಸಾಸನೂರವರಿಗೆ ಬಸವರಾಜ್ ಹಡ್ಪದ್, ಬಸವರಾಜ್, ಜೋರಾದ ಚಪ್ಪಾಳೆ. ಯಾಕಂದ್ರೆ ಅವರು ಅಲ್ಲಿಂದ ಇಲ್ಲಿವರೆಗೆ ಬಂದು ನಮ್ಮ ಆತಿಥ್ಯವನ್ನ ಸ್ವೀಕರಿಸ್ತಾ ಇದ್ದಾರೆ. ಅವರಿಗೂ ಕೂಡ ಆ ತಾಯಿ ಕೃಪಾಶೀರ್ವಾದವನ್ನ ಮಾಡಲಿ ಅಂತ ಹೇಳಿ, ಅದೇ ರೀತಿಯಾಗಿ ಮಲ್ಲಯ್ಯ ಹಿರೇಮಠ ಸಾಕಿನ್ ಸಾಸನೂರವರಿಗೆ ಬಸವರಾಜ್ ಹಡ್ಪದ್ ಅವರಿಂದ, ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾದಂತ ಯಲ್ಲಪ್ಪ ಸಿದ್ದಪ್ಪ ಪೂಜಾರಿ ಸಾಕಿನ್ ಶಕಾಪುರ್ ಇವರಿಗೆ ಶ್ರೀಶೈಲ್ ನಾಯ್ಕೋಡಿ. ಸ್ವಲ್ಪ ಜೋರಾದ ಚಪ್ಪಾಳೆ. ಸನ್ಮಾನ ನಡೀಲಕತ್ತ ಅಂದ್ರೆ ನೀವು ಸನ್ಮಾನದಾಗ ಅದಿರಿ ಅಂತ ಅರ್ಥ. ಅದೇ ರೀತಿಯಾಗಿ ಇನ್ನೋರ್ವ ಇವತ್ತಿನ ಒಂದು ದಾಸೋಹವನ್ನ ಮಾಡಿದಂತ ದಾಸೋಹ ಮೂರ್ತಿಯಾದಂತ ಪರಶುರಾಮ್ ಚೌಡ್ಕಿ ಸಾಕಿನ್ ಸಲ್ದಳ್ಳಿ ಇವರಿಗೆ ಮೋನಪ್ಪ ಕೋಳೂರ್, ಮೋನಪ್ಪ ಕೋಳೂರ್ ಅವರು ದಯವಿಟ್ಟು ವೇದಿಕೆ ಬರ್ಬೇಕು ಜಲ್ದಿ. ಸ್ವಲ್ಪ ಬಡಬಡ ಬರ್ಬೇಕ್ರಿ. ಹೊಂಟಾರಿ ಹೊಂಟಾರಿ. ಇವತ್ತಿನ ಧನ್ಯವಾದಗಳು. ಇನ್ನ
ಅವರಿಗೆ ಜೋರಾದ ಚಪ್ಪಾಳೆಯನ್ನು ನಾವು ತಟ್ಟೋಣ ಅನ್ನುವಂತ ಮಾತನ್ನ ತಿಳಿಸಿ, ಆಯರ್ ಮಾಡೋದಾಯ್ತಲ್ರಿ? ಹಾ, ಟೈಮ್ ಆಗ್ತದ. ಅಕ್ಷತ ಕೊಡ್ ಹೋಗಪ್ಪ. ಸಣ್ಣ ಹುಡುಗರು ಮಾತ್ರ ಯಾರು ಕೊಡ್ಬೇಡ್ರಿ. ಹಾ, ಅವ್ರು ಬಾಯಿ ಕತ್ತಿ ಮೇಲೆ ಕೊಡಲ್ಲ, ಖಾಲಿ ಮಟ್ಟ ಅಕ್ಷತ ಕೊಡು, ಬಟ್ ಇವ್ರಿಗೆ ಕೊಡು. ಇಲ್ಲ, ಮಂತ್ರ ಓದಪ್ಪ. ಇಲ್ಲ, ಓದ್ನಿ, ಹಂಗೆ ಯಾಕೆ ಹಂಗ ಓದ್. ತಡಿ, ನಾವು ಓದಂದಾಗೆ ಓದ. ಹಾಕನ ಮಟ್ಟ ಹಾಕ್ಬೇಡ್ರೆ. ಹಾ.
ಮತ್ತು ವಿಶೇಷವಾಗಿ ಬಸ್ ಸ್ಟ್ಯಾಂಡ್ ಮೇಲೆ ಕುಂದಿರ್ತಕ್ಕಂಥ, ನಾನೇನ್ ಅವ್ರಿಗೇನ್ ಹೇಳಕತ್ತಿಲ್ಲ ಉದ್ದೇಶಪೂರ್ವಕವಾಗಿ, ಯಾಕಂದ್ರೆ ನಾಳೆ ಕೆಲಸ ಇರುವುದರಿಂದ ಅದರ ನಿಮಿತ್ತವಾಗಿ ತಾವು ದೇವಾಲಯಕ್ಕೆ ಸರಿಯಾಗಿ 8 ಗಂಟೆಗೆ ಬರಬೇಕು. ಸಿದ್ದಣ್ಣ ನಾಯ್ಕೋಡಿ ಮಾಜಿ ಚೇರ್ಮನ್ರು, ಇವ್ರು ಮೊದಲು ತುರ್ತು ಬರ್ಬೇಕು ನೋಡ್ರಿ, ಮತ್ತೆ ಬಸ್ ಸ್ಟ್ಯಾಂಡ್ ಮೇಲೆ ಕುಂದಿರ್ಬೇಡ ನೋಡ್ರಿ. ಮತ್ತೆ ಅದೇ ರೀತಿಯಾಗಿ ಉಳಿದ ಎಲ್ಲಾ ಕಾರ್ಯಕರ್ತರು, ಮತ್ತೆ ಒಬ್ಬರ ಹೆಸರು ಹೇಳಿರ್ತೇಳಿ ಮತ್ತೆ ನೀವು ಉಳ್ದನವ್ರು ನಮಗೇನು ಸಂಬಂಧ ಇಲ್ಲ ಅನ್ಕೋಬೇಡ್ರಿ. ದಯವಿಟ್ಟು ಎಲ್ಲರೂ ಏನಂದ್ರೆ ಇಲ್ಲಿ ಹೆಸರು ತಗೊಳ್ಳೋದಕ್ಕೂ ಟೈಮ್ ಇಲ್ಲ. ಸ್ವಲ್ಪ ಬಸ್ ಸ್ಟ್ಯಾಂಡ್ ಮೇಲೆ ಜಾಸ್ತಿ ಕುಂದ್ರೋರು ನೋಡಿ ಹೇಳಿ ನಾ ಅಷ್ಟೇ, ಮತ್ತೇನ್ ಮತ್ತೆ ತಪ್ಪು ತಿಳ್ಕೊಳಕ್ ಹೋಗ್ಬಾರ್ದು. ಸೊ ಅದಕ್ಕ ನಾಳೆ ದಯವಿಟ್ಟು ಎಲ್ಲ ಊರಿನ ಹಿರಿಯರು ಕಿರಿಯರು ಅನ್ನೋದೇ ನಾಳೆ ಒಂದು ಜಾತ್ರಾ ಮಹೋತ್ಸವದ ಪರ್ಮಿಷನ್ ಇದೆ.
ಮತ್ತ ಅದಕ್ಕೆ ಸಂಬಂಧಿಸಿದ ಹಾಗೆ ನಾಟಕದ ಪರ್ಮಿಷನ್ ತಗೋಬೇಕಾಗಿದೆ. ಆದ್ದರಿಂದ ತಾವೆಲ್ಲರೂ ನಾಳೆ ದೇವಾಲಯದಲ್ಲಿ ಆ ರೂಪರೇಷೆಗಳನ್ನ ಮಾಡಿ ಅಂತಿಮ ನಿರ್ಣಯನ ಮಾಡಬೇಕು. ಈಗ ಅಕ್ಕಿ ಕಾಳು ಬೀಳ್ತವ, ಅಕ್ಕಿ.
ಮುತ್ಯ ಅಂತ ಏನ್ ಮಾಡ್ದ? ಸಮಯಕ್ಕನುಗುಣವಾಗಿ ತಾಳಿ ಕಟ್ಟಬೇಕಾಗ್ಯದ. ನಾ ಮಂತ್ರ ಓದ್ತೀನಿ, ನೀ ತಾಳಿ ಕಟ್ಟಂದಾಗ ಆಯ್ತಂತ ತಿಳ್ಕೊಂಡು ನೀಲಯ ಮುತ್ತಿನಂತವ ಮಂತ್ರ ಓದಕತ್ತಿದ. ಇವ ಕತ್ತಲಾಗ ಅವಸರ ತಾಳಿ ಕಟ್ಟದ. ಅವ ತಾಳಿ ಕಟ್ಟದಕ್ಕ ಲೈಟ್ ಬಂತು. ಅವಸರದ ತಾಳಿ ಯಾರಿಗೆ ಕಟ್ಟಿದ? ಹೋಗಿ ಅತ್ತಿ ಕೋಳಿ ಕಟ್ಟಿದ ಮಗ ಅವ. ಯಾಕಂದ್ರ ಇದು ಅವಸರ, ಇದು ಮಾಡಕ್ ಹಸ್ತದ ಅನ್ನುವಂಥದನ್ನ ನಾವು ತಿಳ್ಕೊಳ್ಬೇಕಾಗ್ತದ ಅನ್ನುವಂಥದನ್ನ ನಾವ್
ಸೇವಿತಂ ಕಪೀತ ಜಂಬೂಫಲಸಾರ ಭಕ್ಷಿತಂ ವಿಘ್ನೇಶ್ವರ ಪಾದ ಪಂಕಜಂ ಮಾಂಗಲ್ಯಂ ತಂತುನಾ ಮಮ ಜೀವನ ಹೇತು ಕಂಠೆ ವಸ್ತ್ರ ಶತಧಾರಕಂ ತದೇವ ಲಗ್ನಂ ಸುಫಲಂ ತು ದೇವ ತಾರಾಬಲಂ ಚಂದ್ರಬಲಂ ತು ದೇವ ವಿದ್ಯಾಬಲಂ ಧನಬಲಂ ತು ದೇವ ಸರ್ವೇ ಜನ ಸುಖಿನೋ ಭವ. ಹರ ಓಂ ಚೈತನ್ಯ ವಿಶೇಷಿತಂ ಶಾಂತಂ ಯೋಗಂ ಅತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ.
ಜೈ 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 ಹುಡಿ.
ಶ್ರೀ ರೇಣುಕಾ ಮಾತಾ ಕಿ, ಶ್ರೀ ಯಲ್ಲಾಲಿಂಗ ಮಹಾರಾಜ್ ಕಿ ಜಯ. ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಮೊದಲ ಪರಸ್ಥಳದವರಿಗೆ ಪ್ರಸಾದ ವ್ಯವಸ್ಥೆ ಮಾಡಿ. ಊರಾನ ಗಂಡಾಳ ಹೆಣ್ಮಕ್ಳ ಪ್ರಸಾದ ತಗೋವರೆಗೂ ಯಾರು ತಗೊಳ್ಬೇಡ್ರಿ. ಮೊದಲು ಹೆಣ್ಮಕ್ಳು ಪ್ರಸಾದ ತಗೊಳ್ಳಿ, ಆಮೇಲೆ ನಮ್ಮ ಯಲ್ಲಮ್ಮ ತಾಯಿಯ ಭಕ್ತ
ಕೊಡ್ರಿ. ತರಕಾಲಿ ರಂಗು ರಂಗಿ ಬೆಟ್ಟ ಕುಂಕುಮದಿಂದ ನಿನಗ ಮಾನ ತಂಗಿ. ಗಂಡ ಕಟ್ಟಿದ ತಾಳಿ, ಗಂಡ ಕಟ್ಟಿದ ತಾಳಿ, ಗಂಡ ಕಟ್ಟಿದ ತಾಳಿ, ಗಂಡ ಕಟ್ಟಿದ ತಾಳಿ ಚಂದಕ್ಕಲ್ಲ ತಂಗಿ. ತಾಳಿ ಬಾಳಿ ನಡಿಬೇಕವ್ವ ದುಃಖ ನುಂಗಿ. ತಾಳಿ ಬಾಳಿ ನಡಿಬೇಕವ್ವ ದುಃಖ ನುಂಗಿ. ನೂರಾರು ಕರಿಮಣಿ ಒಂದು ದಾರ, ಧರ್ಮದ ದಾರಿ ತೋರ್ಯಾವ ನಡಿ ಅಂಜಿ. ಗಂಡ ಕಟ್ಟಿದ ತಾಳಿ, ಗಂಡ ಕಟ್ಟಿದ ತಾಳಿ ಚಂದಕ್ಕಲ್ಲ ತಂಗಿ. ತಾಳಿ ಬಾಳಿ ನಡಿಬೇಕವ್ವ ದುಃಖ ನುಂಗಿ.
ಕಲ್ಯಾಣಿ ನಿಂಗಪ್ಪ ಚೌಧರಿ 21 ರೂಪಾಯಿ, ಈರಣ್ಣ ನಿಂಗಪ್ಪ ವಾಲಿಕಾರ್ 20 ರೂಪಾಯಿ, ಕಲ್ಲಪ್ಪ ಸಿದ್ದರಾಮಪ್ಪ ಸಾದ್ಗೇಡ್ 50 ರೂಪಾಯಿ, ಪರಶು ಕೌಲ್ಗಿ 25 ರೂಪಾಯಿ, ಶಿವಪ್ಪ ಮಾಗಣಗಿರಿ 25 ರೂಪಾಯಿ, ಅಮ್ಮಗಪ್ಪ ಸಾಲಿ ಗ್ರಾಮ ಪಂಚಾಯತಿ ಸದಸ್ಯರು 50 ರೂಪಾಯಿ, ಸಿದ್ದಣ್ಣ 21 ರೂಪಾಯಿ, ಗೊಲ್ಲಪ್ಪಗೌಡ ಬಿರಾದಾರ್ 50 ರೂಪಾಯಿ, ಮಹಾಂತಗೌಡ 101 ರೂಪಾಯಿ, ರಮೇಶ್ ಕೆಂಚಪ್ಪ ಚೌಧರಿ 50 ರೂಪಾಯಿ, ಬಸಣ್ಣ ಪೀರಪ್ಪ ತಳವಾರ್ 50 ರೂಪಾಯಿ, ಪಾವಡಪ್ಪ ಪೀರಪ್ಪ ತಳವಾರ್ 20 ರೂಪಾಯಿ, ಸಿದ್ದರಾಮಪ್ಪ ಶರಣಪ್ಪ ಬಡಿಗೇರ್ 50 ರೂಪಾಯಿ, ಶಂಕರ್ಲಿಂಗ ಕಾಚಾಪುರ್ 50 ರೂಪಾಯಿ, ಶಕೀಲ್ ಸಾಬ್ ಯರಗಲ್ ಜಂತ್ರಿ 20 ರೂಪಾಯಿ, ಶರಣಪ್ಪ ಯಲ್ಲಪ್ಪ ಗತ್ತರ್ಗಿ 50 ರೂಪಾಯಿ, ಬಸವರಾಜ್ ಭೀಮ್ಶ ತಳವಾರ್ 20 ರೂಪಾಯಿ, ಮಾಳಪ್ಪ ಚೌಧರಿ 20 ರೂಪಾಯಿ, ಫಕೀರಪ್ಪ ಚನ್ನಬಸಪ್ಪ ಸಾಹು ಕೋಡಿ 50 ರೂಪಾಯಿ, ರೇವಣಸಿದ್ದ ಪೂಜಾರಿ 50 ರೂಪಾಯಿ, ಶ್ರೀಮಂತ ಪೂಜಾರಿ 50 ರೂಪಾಯಿ, ಸಿದ್ದು ಸುಣಗಾರ್ ಸಾಕಿನ್ ಸಿಂದಗಿ 50, ನೀಲಯ್ಯ.